ನಮ್ಮ ಅಪ್ಪಲಿ ಧರಣಿ ಮ್ಯಾಗ ತಗೊಂಡ ಮನ್ನಾನಂದಗಳೇನೆ ಆಕೆ ಬಾಯಿ ಕೆಳಗತ್ತಾಳ.
ಏನತ್ರಿ ಸರ?
ಆ ಪರಮಾತ್ಮನ ಅಂಗಡಿ ಇಟ್ಟಿದ್ದ ನನತ್ ಕೇಳಗತ್ತಾಳ, ಡೋಳಿನ ಅಂಗಡಿ ಇಟ್ಟಿದ್ದಾನ. ಏನ್ ಬಾಯಿ ಮಾತಾಡೋದು? ಇವಾಗಿನ ಢಮರನೇ ಡೊಳ್ಳಾಗೈತಿ.
ಹೌದಲ್ರಿಪ್ಪ,
ಯಾವನ ಮೈಯಾಗಿಂದು ಹೊಟ್ಟಿ ಹೊಡೆದು ಅವನ ಕಳ್ಳ ಹಿಂಗೇನಿಲ್ಲ ನಮ್ಮದು.
ಹೌದು ಹೌದು ಹೌದು.
ಸಾಕ್ಷಾತ್ ಶಿವನಿಂದನೇ ವರವು ಪಡ್ಕೊಂಡ ಈ ಧರಣಿ ಮ್ಯಾಗ ಬಂದ. ಯಾಕಂದ್ರ
ಯಾಕ್ರಿ ಸರ?
83,99,000
999 ಜನ್ಮವನ್ನ ತಿರುಗಿ
ಕೊನೆಯದಾಗಿರ್ತಕ್ಕಂಥ ಈ ಅರಿವಿನ ಜನ್ಮಕ್ಕ,
ಮನುಷ್ಯ ಜನ್ಮಕ್ಕ
ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಇದರ ಬಲ್ಲಿ ಜರ ಅರು ಇರ್ಬೇಕಂದ ಅವ.
ಹೌದು ಹೌದು, ಅವರು ಇರ್ಬೇಕಲ್ರಿಪ್ಪ.
ಅರು ಇರ್ಲಿಕ್ಕೆ ಏನಾಗ್ತದ?
ಏನಾಗ್ತದ್ರಿ ಸರ?
ಮನುಷ್ಯನಲ್ಲಿ ಅಜ್ಞಾನ ಅನ್ನುವಂಥದ್ದು
ಏನ್ ಮಾಡ್ತದ್ರಿ ಸರ್ ಅದು ಅಜ್ಞಾನ?
ತನ್ನಿನ ತಾನೇ ಬರ್ತದ. ಅದಕ್ಕೆ ಯಾರು ಹೇಳೋದು ಬೇಕಾಗಿಲ್ಲ, ಯಾರು ಕೇಳೋದು ಬೇಕಾಗಿಲ್ಲ.
ಅದಕ್ಕೆ ನಾವು ಬಹುತೇಕ ಗುರುಗಳನ್ನ ಮಾಡ್ಕೋಬೇಕಂತ ಮಾಡಿದ್ದೇವ್ರಿ
ಏನ ಎಲ್ಲ ಅಜ್ಞಾನ ಕಲಿಬೇಕಾದ್ರ ಅಜ್ಞಾನ ಅನ್ನುವಂಥದ್ದು ಹೆಂಗೈತಂದ್ರ, ರೋಹಿಣಿ ಮೃಗ ಮಳಿ ಆದಗಣೆ ರೈತ ಹೊಲಕ್ಕ ಒಳ್ಳೆ ಬೀಜ ಒಳ್ಳೆ ಗೊಬ್ಬರ ತಂದು ಬಿತ್ತಾನ ಹೊಲ.
ಅಜ್ಞಾನ ಕಲುಗೋಸ್ಕರವಾಗಿ. ಹೆಂಗೈತ್ರಿ ಸರ? ಏನ್ ಮಾಡ್ತಾರ ರೈತರು? ತಂದು ಬಿತ್ತಾನಲ್ರಿಪ್ಪ ಹೊಲ.
ಆದ್ರ ಮಳಿ ಆದಗಣೆ ಏನ್ ಆಗ್ತೈತಿ?
ಏ ಮೊದಲ ಹೊಲದಾಗೆಲ್ಲ ಬರೇ ಕೈ ಕಸನೇ ನಾಡ್ತದ್ರಿ, ಕಾಂಗ್ರೆಸ್ ಕಸ.
ಹೌದಿಲ್ಲ?
ಹೌದು ಹೌದು.
ಆ ಕಸ ಯಾರ ಬಿತ್ತಾರನ್ರಿ ಅದನ್ನ?
ಏ ಯಾರು ಬಿತ್ತಿಲ್ಲ, ಅದು ತನ್ನಿಂದ ತಾನೇ ಹೇಳ್ತೈತೆ ಅದು.
ತನ್ನಿನ ತಾನೇ ಕಸ ಹೆಂಗ ಹೇಳ್ತದಲ್ಲ, ಹಂಗ ನಿನ್ನಲ್ಲಿ ಅಜ್ಞಾನ ಅನ್ನುವಂಥದ್ದು ಕೈಗುಣ.
ಹೌದು ಹೌದು. ಏನ್ ಮಾಡ್ತದ್ರಿ ಸರ?
ಅದು ಯಾರು ಹೇಳೋದು ಬೇಕಾಗಿಲ್ಲ, ಯಾರು ಕೇಳೋದು ಬೇಕಾಗಿಲ್ಲ, ಯಾರು ಕಲಿಸೋದು ಬೇಕಾಗಿಲ್ಲ.
ತನ್ನಿಂದ ತಾನೇ ಮನುಷ್ಯನಲ್ಲಿ ಬೆಳೀತದ.
ತನ್ನಿನ ತಾನೇ ಬೆಳಿತೈತೆ ಅದು.
ಹೌದು ಹೌದು.
ಆದ್ರೆ ಒಳ್ಳೆಯದನ್ನುವಂತ ನಿನ್ನಲ್ಲಿ ಬೆಳಿಬೇಕಾಗಿತ್ತು ಅಂದ್ರ
ಅದಕ್ ಅವಾಗ ಏನ್ ಮಾಡ್ಬೇಕ್ರಿ ಸರ್? ಒಳ್ಳೇದನ್ನ ಬೆಳೆಸ್ಕೋಬೇಕಾದ್ರ
ಅದು ಏನ್ ಮಾಡ್ಬೇಕಂದ್ರ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ,
ಆ ಸದ್ಗುರುವಿನ ಸಂಘ ಮಾಡಿದ್ರ ರೀ
ಅದು ಎಲ್ಲಾ ಜ್ಞಾನ ಅನ್ನುವಂತ ದೊರೀತದ.
ಅಜ್ಞಾನ ಅಂತಕ್ಕಂಥದ್ದು ಹೋಗಿ
ಸುಜ್ಞಾನ ಅನ್ನುವಂತ ನಮ್ಮಲ್ಲಿ ದೊರಿಬೇಕಾಗಿತ್ತು ಅಂದ್ರ ಜ್ಞಾನಿಗಳ ಸಂಘ, ತಿಳುವಳಿಕೆದ್ದವ್ರ ಸಂಘ, ಅನುಭವಿಗಳ ಸಂಘ
ಹೌದು ಹೌದು ಮಾಡ್ಬೇಕ್ರಿ ಸರ.
ನಾವು ನೀವೆಲ್ಲ ಮಾಡಿದೇವಂದ್ರ
ಒಂದು ಮುಕ್ತಿ ಮೆಟ್ಟಲಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಅದ.
ಸಾಧ್ಯ ಆಗ್ತದ.
ಹೌದು ಹೌದು.
ಯಾಕಂತಂದ್ರ ನೋಡ್ರಿ, ಕಲಿಯುಗ ಹೆಂಗ ಅದಂದ್ರ
ಯಾಕ್ರಿ ಸರ? ಹೆಂಗಾದ್ರಿ ಸರ ಕಲಿಯುಗ?
ಇದು ಇಲ್ಲಿ ಯಾವ್ರಿದು ಕಾಗವಾಡ, ಕಾಗವಾಡ ಊರಾಗ ವಾರಕ್ಕೊಮ್ಮೆ ಸಂತೆ ಹಾಕದ್ರಿ.
ಕಾಗವಾಡ ಗ್ರಾಮ ಏನಾಯ್ತ್ರಿ ಸರ? ಹಾಕದಲ್ರಿ ಸರ್ ವಾರಕ್ಕೊಮ್ಮೆ
ವಾರಕ್ಕೊಮ್ಮೆ ಸಂತೆ ಆಯ್ತಂದ್ರ ಆ ಸಂತೆ ಒಳಗ ನೋಡ್ರಿ, ತಿನ್ನುವಂತ ಕಾಯಿಪಲ್ಯ, ಕಾಳ, ಕಡಿ
ಏನಾಗ್ತದ್ರಿ? ಏನ್ ಮಾಡ್ತಾರೆ ಸರ್ ಎಲ್ಲಾ ಪದಾರ್ಥಗಳನ್ನ?
ಇವೆಲ್ಲ ಉಣ್ಣುವಂತ ಪದಾರ್ಥಗಳನ್ನ ಕಾಲಾಗ ತಿಪ್ಪಿ ದಂಡಿಗೆ ಕಾಲಾಗಿಟ್ಟು ಮಾರ್ತಾರ್ರಿ, ರೋಡಿನ ಮ್ಯಾಗಿಟ್ಟು ಮಾರ್ತಾರ.
ರೋಡಿನ ಮ್ಯಾಗ, ಹೌದು ಹೌದು.
ಆದ್ರ ಚಪ್ಪಲ್ ಮಾತ್ರ ಕಾಲ್ನಾಗಿಟ್ಟು ಮಾರ್ತಾರ.
ಅದು ಬಹಳ ಡಿಮಾಂಡ್ ರೀ ಅತ್ರು.
ಹಂಗ ನೀ ಒಳ್ಳೇದ್ ಹೇಳಕ್ ಹೋದೆ ಅಂದ್ರೆ ಈಗ ಬಹಳ ತಿಳಿಯಂಗಿಲ್ಲ ಅದು.
ಹೌದು ಹೌದು. ತಿಳಿಯಂಗಿಲ್ಲ ತಿಳಿಯಂಗಿಲ್ರಿ ಸರ.
ಅದಕ್ಕೆ ಸಿದ್ದೇಶ್ವರ ಅಪ್ಪಾಜಿಯವ್ರು ಹೇಳ್ಯಾರ, ನಾನು ಇಲ್ಲ, ನೀನು ಇಲ್ಲ, ಸತ್ಯನೂ ಇಲ್ಲ, ಅಸತ್ಯನೂ ಇಲ್ಲ.
ಏನ್ ಹೇಳ್ಯಾರಿ ಸರ? ಹೌದು ಹೌದು. ಜಗತ್ತಿನೊಳಗ
ಒಂದ್ ದಿನ ಬೈಲೊಳಗಿಂದ ಬಂದು ಬೈಲಾಗ ಬೈಲಾಗ ಹೋಗೋದಂತ ಹೇಳ್ಯಾರ ಅವರು.
ಹೋಗೋದದು ಈ ಶರೀರ ಸುಮ್ಮ ನಿಮಿತ್ತಕ್ಕೆ ಮಾತ್ರ ಬಂದದ.
ನಾವು ನೀವೆಲ್ಲ ನಿಮಿತ್ತ ಅದಾವಿ.
ಹೌದು ಹೌದು.
ಆ ಭಗವಂತ ಸೂತ್ರಧಾರ ಮಾಳಿಂಗರಾಯ ಅಮೋಘ ಸಿದ್ಧ ಬೀರದೇವರ
ಹೌದ್
ಸತ್ಯ ಶರಣರೆಲ್ಲ ಸೂತ್ರಧಾರಿಗಳಾರ.
ಅದಾರ.
ಅದಕ್ಕ ಯಾವ ಕಾಗವಾಡ ಊರಾಗ
ಏನಾಗೈತ್ರಿ ಸರ?
ಬಹಳ ಮಾರ್ಮಿಕವಾಗಿ
ಹೌದು ಹೌದು. ಇಲ್ಲಿ ಕಾರ್ಯಕ್ರಮ ನಡೆದದ.
ಕಾರ್ಯಕ್ರಮ ನಡೆದದ.
ಹೌದಲ್ರಿಪ್ಪ.
ಆ ಹಿರಿಯರ ಅಪೇಕ್ಷೆಯ ಮೇರೆಗೆ
ಏನಾಗೈತ್ರಿ ಸರ? ಹಿರಿಯರ ಅಪೇಕ್ಷೆ ಮೇರೆಗೆ
ಒಂದು ವಿಷಯನಿಟ್ಟು ಹಿರಿಯರು
ಒಂದು ಪ್ರಶ್ನೆನು ಕೇಳತ್ತ ಹೇಳಿದ್ರು.
ಒಂದು ಪ್ರಶ್ನೆನೂ ನನಗೆ ಕೇಳ್ತಿದ್ರು ಅವರು.
ಹೌದು ಹೌದು.
ಅದೇ ಪ್ರಕಾರವಾಗಿ ನಾನು ಸುಮಿತ್ರ ಬಾಯಿಗೆ
ಒಂದು ಪ್ರಶ್ನೆ ಮಾಡಿ
ನಾ ಪಾಳೆ ಅವ್ರಿಗೆ ಕೊಟ್ಟೇವಿ.
ಹೌದು ಹೌದು.
ಅವ್ರ ಪಾಳೆ ಕೊಟ್ಕೊಂಡು ಹೇಳಿದ್ರು ಅವರು, ಮಾಸ್ತರ ನಿನ್ ತಲೆ ಸುತ್ತೈತೆ ಹೇಳತ್ತಾರ ಅವರು.
ಏನತ್ರಿ? ನಿನ್ನ ಬೆಳಗಾವಿ ಕೇಲಿಗೆ ಹೋಯ್ನೋ ಏನೋ ಧಾರವಾಡಕ್ಕೆ ಮೆಂಟಲ್ ಹಾಸ್ಪಿಟಲ್ಗೆ ಹೋಯ್ನೋ ಅಂತ ಕೇಳ್ತಾರೆ ಅವ್ರು.
ಬಾಯಿ ಒಂದು ವಿನಂತಿ ಅದ, ಮನಮೇ ಮಲಗೊಂಡ ಮುತ್ಯ ನನ್ನ ತಯಾರು ಮಾಡಿ ಬಿಡಬೇಕಾದ್ರ ಯಾರಿಗೆ ಗುಳಿಗೆ ಕೊಡಬೇಕು, ಯಾರಿಗೆ ಇಂಜೆಕ್ಷನ್ ಮಾಡಬೇಕು, ಯಾರಿಗೆ ಆಪರೇಷನ್ ಮಾಡಬೇಕು.
ಹೌದ್. ಏನ್ರಿ ಸರ? ಹಾ ಹಾ. ಹೌದು ಹೌದು.
ಮನಮೇ ಮಲಗೊಂಡ ಮುತ್ಯ ಸಂಕನಾಳ ಸರ್ದಾರನ್ ತಯಾರು ಮಾಡ್ಬೇಕಾದ್ರ
ಎಲ್ಲ ಮುಗಿಸೆ ಕಳಿಸ್ಯಾರಿ ಅವರು.
ನಾ ಹಾಡಕತ್ತಿ 35 ವರ್ಷ ಆಯ್ತು ಬಾಯಿ.
ಹೌದು ಹೌದು.
ಬಾಳ ಒಂದ್ 6-7 ವರ್ಷ ಆಗಿರ್ಬೇಕಟ್ಟ.
ಹೆಚ್ಚಾಯ್ತ್ರಿ.
ನಾ ನಿಮ್ಮ ಊರಿಗೆ ಮುಗುಳಾಳಕ್ ಹಾಡಾಕ್ ಬಂದಾಗ ನಿನ್ನ ಹಾಡ್ತಿದ್ದು ಏನ್ ಹುಟ್ಟಿದ್ದೇನು ಗೊತ್ತಿಲ್ಲ.
ಹಂಗ್ಯಾಗ್ರಿ ನೀವು
ಅವಾಗಿನಿಂದ ಇವ ನೀವು ಹೊಂಟೈತಿನ ಗಾಡಿ.
ಹಂಗ ಉಳ್ಳುದೇನು ಗುಂಡ್ಕಲ್ಲಿದ್ದಂಗ.
ಸುಮಿತ್ರ ಬಾಯಿ ಅಂತ ನನ್ನ ಮುಂದೆ ಒಂದು 100 ಮಂದಿ ಹೋಗ್ಯಾರ.
ಹೌದು ಹೌದು.
ಮನಮೇ ಮಲ್ಗೊಂಡ ಮತ್ತೆ ಹೇಳ ನನಗ, ಯಾರು ದೇವ ದೇವತೆಗಳಲ್ಲಿ ಭೇದ ಮಾಡಬೇಡ, ಅವ್ರು ಏನೇ ಅಂದ್ರು ಅವ್ರಿಗೆ ತಿಳಿಸಿ ಹೇಳು.
ಏನತ್ರಿ ಸರ? ಹೌದು ಹೌದು ಹೌದು.
ಕೇಳಲಿಕ್ಕಪ್ಪ ಅಂತಂದ್ರ ಆಮೇಲೆ ನೀನು ನಿಮ್ಮ ದಾರಿ ನೀ ಹಿಡಿ ಅಂದನವ.
ಹೌದಲ್ರಿಪ್ಪ.
ಅದಕ್ಕೆ ಬಾಯಿ ನಿನಗ ತಲೆ ನನ್ನ ಕೆಟ್ಟ, ತಲೆ ನಿನ್ನ ಕೆಟ್ಟೈತಿ.
ಹೌದು ಹೌದು.
ಹೆಂಗ ಕೆಟ್ಟೈತಿ?
ಹೆಂಗ್ರಿ ಸರ?
ಹಾ ನೋಡಿಲ್ಲೆಲ್ಲ ತಾಯಿ ತನಿ ಕುಡೀರಿ.
ಕೂಡ್ಯಾರಲ್ರಿಪ್ಪ.
ನಾ ಏನ್ ಹೇಳಿದೆ, ವಡ್ಡಿ ವಾಲಗ ಶಿವಸ್ಥಾನ
ಹೌದು ಹೌದು.
ಕೈಲಾಸದಿಂದ ನಮ್ಮ ಅಪ್ಪನ ಧರಣಿ ಮ್ಯಾಗ ತಗೊಂಡ ಮನ್ನಾನಂದಗಳೇನೆ. ಆಕೆ ಬಾಯಿ ಕೆಳಗತ್ತಾಳ.
ಏನತ್ರಿ ಸರ?
ಆ ಪರಮಾತ್ಮನ ಅಂಗಡಿ ಇಟ್ಟಿದ್ದ ಅಂತ ಕೇಳಕತ್ತಾಳ. ಡೊಳ್ಳಿನ ಅಂಗಡಿ ಇಟ್ಟಿದ್ದಾನ ಏನ್ ಬಾಯಿ ಮಾತಾಡೋದು? ಅಲ್ಲ, ಅಣುರೇಣ ತೃಣ ಕಾಷ್ಟಗಳಲ್ಲಿ
ಭಗವಂತ ಅದಾನ.
ಭಗವಂತದಾನ.
ಹೌದು ಹೌದು.
ನಿಮ್ಮ ಮಾಳಪ್ಪ ಹುಟ್ಟಿಸ್ತಾವನು ಪರಮಾತ್ಮನೇ, ನಮ್ಮ ಮೋಕ್ಷದ ಹುಟ್ಟಿದವನು ಪರಮಾತ್ಮನೇ, ನೀನು ಹುಟ್ಟಿಸ್ದವನು ಪರಮಾತ್ಮನೇ, ನಾನು ಹುಟ್ಟಿಸ್ದವನು ಪರಮಾತ್ಮನೇ.
ಅಮೋಘ ಸಿದ್ಧ ಹುಟ್ಟಿಸಿದವನು ಪರಮಾತ್ಮನೇ. ಹೌದು ಹೌದು. ದೇವರಿಂದ ಈ ಸೃಷ್ಟಿನೇ ತಯಾರಾಗೈತ್ರಿ. ಹೌದು ಹೌದು.
ಮತ್ ಬಾಯಿ ಹೇಳಕತ್ತಾಳ ಅವ್ರ ಅಂಗಡಿ ಇಟ್ಟಾರಂತ. ಅಲ್ಲ, ಇವ್ರು ಏನ್ ಹುತ್ತರಿ ಮಾಡಿ ಕಾಗವಾಡದಾಗ ಮಂದಿನ
ಅಂಗಡಿಯಾಗ ಸಿಗುವಂತ ಸಾಮಾನು ಅಲ್ರಿ ಅವು ಆಗಿನ ಕಾಲಕ್ಕ.
ಬಾಯಿ ನನಗೊಂದು ಮಾತು ಕೇಳಿದಳಕ್ಕಿ.
ಏನತ್ರಿಪ್ಪ?
ಅವ್ರೇನ್ ಮಾಡಿದ್ರಂತ, ಆ ಪದಮುಗಂಡ ಊರಾಗ ಮದುವೆಯಾಗಿ ಹತ್ತಿ ಕಂಕಣ ಕಟ್ಟಿಕೊಂಡ,
ಹಾ ಹಾ. ಅಲ್ಲಿ 21 ಗಂಡ 21 ಹೆಣ್ಣು ಹಡದ.
ಮತ್ತ ಅಡವ್ಯಾಗ ಹೋಗಿ
ಹಾ ಹಾ. ಗಂಧಲಗಿರಿ ಪರ್ವತದೊಳಗೆ ಮದುವೆಯಾಗಿ
ಅಲ್ಲಿ ಮದುವೆಯಾದ ಹತ್ತಿ ಸಿಗಲಾರ ಬಟ್ಟೆ ಕುಣ್ಣಿ ಕತ್ತರಿಸಿ
ಉಣ್ಣಿ ಕಂಕಣ ಮಾಡಿ ಕೈಯಾಗ ಕಟ್ಟಿಕೊಂಡು ಮದುವೆಯಾದ.
ಗುರು ರೇವಣ ಸಿದ್ಧ ಅದೇನ್ ಮಾಡ್ದ, ಕುರಿ ಕಾಣಿ ತಲೆ ಮ್ಯಾಗ ಹೋಗೋದು, ಕೈಯಾಗ ಉಣ್ಣಿ ಕಂಕಣ ಕಟ್ಟದ.
ಅಲ್ಲಿ ಉಣ್ಣಿ ಕಂಕಣ ತಯಾರಾಯ್ತು. ಅಲ್ಲಿ 21 ಹೆಣ್ಣ 21 ಗಂಡಸ ಮಕ್ಕಳ.
ಆ ರಕ್ಷಣದ ಸಂಹಾರವನ್ನು ಮಾಡಿ ಆ ರಾಕ್ಷಿ ಒಂದು ಆಯುಧಗಳನ್ನ
ಹೌದು ಹೌದು. ಆ ರಾಕ್ಷಿಯ ಒಂದು ಶರೀರದೊಳಗಿರ್ತಕ್ಕಂಥ.
ಭಾವನ ಬಿರುದುಗಳನ್ನ ತಯಾರು ಮಾಡಿದ್ರು.
ಹೌದು ಹೌದು.
ಅಲ್ಲಿಂದ ನಮಗ ಬಂದ ಓದ್ತಾ.
ಹೇಳಿದ್ರಲ್ರಿಪ್ಪ ಮಾತ.
ನೀವೆಲ್ಲ ಹಾಲುಂಡ ದೈವ ಬಹಳ ನಿಮಗೆಲ್ಲ ಗೊತ್ತದ.
ಹೌದು ಹೌದು.
ಮತ್ತಿಲ್ಲಿ ಇನ್ನೊಂದು ಮಾತು ಹೇಳಿದ್ರು ನಿಮ್ಮೊಳಗೆ.
ಏನತ್ರಿ ಸರ?
ಇನ್ನೊಂದು ಮಾತೇನ್ ಹೇಳ್ಯಾರ, ಡೊಳ್ಳಾಸೂರ ದೈತ್ಯನ ಹೊಡೆದ ಡೊಳ್ಳಾಸೂರ್ಲಿಂದ
ಏನ್ ಹೇಳ್ಯಾರಿ ಸರ? ಆ ಒಡ್ಡೋಲಗ ಶಿವಸ್ಥಾನ ಬತ್ತು ಅಂತ ಹೇಳಿ.
ಒಡ್ಡಿ ಒಳಗೆ ಶಿವಸ್ಥಾನ ಬಂದ ಅಂತ ಹೇಳ್ತಾರ.
ಹೌದು ಹೌದು.
ಅದನ್ನ ಹೇಳೋರು ನೀವೇ, ಇದನ್ನ ಹೇಳೋರು ನೀವೇ. ಒಂದು ದಾರಿ ಹಿಡಿದು ಹೇಳ್ರಿ ನನಗ.
ಏನ ಜೊಳ್ಳಾಸೂರ್ಲಿಂದ ಹುಟ್ಟಿರ್ತಕ್ಕಂಥದ್ದು ಡೊಳ್ಳ ಕರೇನೋ, ಏನ ಗಂಧಲಗಿರಿ ಪರ್ವತದೊಳಗೆ ಕುದಯ ರಕ್ಷಿದಿಂದ ಹುಟ್ಟಿರ್ತಕ್ಕಂಥ ಡೊಳ್ಳ ಕರೇನೋ?
ಹ ಕರೇನು
ಹೌದ್
ಬಾಯಿ ನನ್ನ ಹೆಂಗ್ ಹುಟ್ಟ್ಯಾವ ಕೇಳು.
ಹೆಂಗ್ರಿಪ್ಪ ಸರ?
ಕೈಲಾಸೊಳಗೆ ನಿನ್ನಪ್ಪ ಸಾಣಿಗೆ ನೇರಾಗಿ ತವದ ಸಿರಿಗೆಯನ್ನು ಕೊಟ್ಟಾಗಿ ನವನ ತಾಯಿನ ಪಾರ್ವತಿ ಕಾಡಬಾರ್ದು ಕಾಡಿದ್ರೆ ಬೇಡಬಾರ್ದು ಬೇಡಿದ್ರು.
ಹೌದು ಹೌದು. ಆ ಕಾಡಿರ್ತಕ್ಕಂಥ ತಾಯಿಗೆ ಬೇಡಿತಲೆ ತಂದು ಉಣಿಸಿರ್ತಕ್ಕಂಥವ ಯೋಗಿನಾದ ಮೋಗಸಿದ್ದ.
ಯೋಗಿನಾದ ಮೋಕ್ಷ ಇದ್ದ.
ಹೌದು ಹೌದು.
ಅವಾಗ ಕೈಲಾಸೊಳಗ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ
ಏನಾಯ್ತ್ರಿಪ್ಪ ಸರ? ಹೌದು, ಮೂರು ಮಂದಿ ಮುನಿಗಳ ಕೂಡಿ.
ತಮ್ಮ ಮೈಯೊಳಗಿನ ರೋಮದಿಂದ ಅವ್ರೇನು ಮಾಡಿದ್ರು, ಒಂದು ಕಂಬಳಿಯನ್ನು ನೇದ್ರು.
ಹೌದು ಹೌದು. ಕಂಬಳಿ ತಯಾರು ಮಾಡಿದ್ರು.
ಆ ಕಂಬಳಿಗೆ ಏನು ಮಾಡಿದ್ರು, ಬ್ರಹ್ಮ ವಿಷ್ಣು ಮಹಾದೇವಂದು
ಹೌದು ಹೌದು. ಗುರುತು ಉಳಿಲ್ಲ ಅಂತ ಹೇಳಿ 3 ಏಡು ಮಾಡಿದ್ರು.
ಮೂರು ಏನ್ ಹಾಕಿ, ಪಾರ್ವತಿ ದೇವಿನ ಒಂದು ಏನ್ ಹಾಕಿ, ಒಂದು ಮುತ್ತಿನ ಎಲೆ ಹಾಕಿ
3.5 ಏಡಿಂದ ಒಂದು ಕಂಬಳಿ ತಯಾರಾಯ್ತು.
3.5 ಏಣಿನ ಕಂಬಳಿ ತಯಾರು ಮಾಡಿ ಕೈಲಾಸ ಕಾಟಿನ ಕಂಬದಾಗ ಇಟ್ಟಿದ್ರು.
ಹೌದು ಹೌದು.
ಆವಾಗ ಹರಿತಿತ್ತು, ಚೋಲಾಗಿ ಚಿಮತಿತ್ತು, ಯಾರಿಗೆ ಮುಟ್ಟಿಸಿಕೊಡಲಿಲ್ಲ ಅದು ಮುಂದ.
ಹೌದಲ್ರಿಪ್ಪ. ಕಂಬಳಿ ಏನಾಯ್ತ್ರಿ ಸರ?
ಅವಾಗ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಈ ಧರಣಿಗೆ ಬರಾಗ
ಏನಾಯ್ತ್ರಿ ಸರ?
ಯೋಗಿಯ ಇದು ಸಲತೈತಿ ಅನ್ನುವಂತ ಪರಮಾತ್ಮ ಗೊತ್ತಿತ್ತದು.
ತಿಳ್ಕೊಂಡ್ರವ್ರ ಪರಮಾತ್ಮ.
ಅವಾಗ ಅಮೋಘಸಿದ್ಧ ಕಾರ್ಯ ಹೇಳಿದ್ರು, ಇದು ನಿನ್ನ ಹೊರತಾಗಿ ಯಾರಿಗೆ ಸಲ್ಲಂಗಲಪ್ಪ ತಿಳ್ಕೊಂಡು
ಏನತ್ರಿಪ್ಪ? ಇದು ನಿನಗೆ ದಕ್ಕುವುದಾದ.
ಕೈ ಒಳಗಿನ ಡಮರನ್ನೇ ತೆಗೆದು ಡೊಳ್ಳು ಮಾಡಿ ಇದೇ ವಡ್ಡಿ ಒಳಗೆ ಶಿವಸ್ಥಾನ ಮುಂದೆ ಕಲಿಯುಗದ ಕಲಿ ಕಟ್ಟಿಯರಿದ್ದ ಧರ್ಮರನ್ನೇ ಸುಳ್ಳಾದ್ರು ಕೂಡ ಸಿದ್ಧನ ಸಿದ್ಧಾಂತಿಗೆ ಸುಳ್ಳಾಗಬಾರದು.
ಹೌದು ಹೌದು. ಹೌದು ಹೌದು. ಸಿದ್ಧರ ಸಿದ್ಧಾಂತಿಗೆ ಹೌದಲ್ರಿಪ್ಪ.
ಅಮೋಘ ಸಿದ್ಧ ನೀ ಆಡಿದ್ದೇ ಆಗಲಿ ತಿಳ್ಕೊಂಡು ಆಶೀರ್ವಾದ ಮಾಡ್ದ.
ಈ ದರಿಗೆ ಅಮೋಘ
ನಮ್ಮಪ್ಪ ವಡ್ಡಿ ಒಳಗೆ ಶಿವಸ್ಥಾನ ತಗೊಂಡು
ಈ ದರಿಗೆ ಬಂದು ಇಳ್ಕೊಂಡು ಯೋಗಿನಾದ ಅಮೋಘ ಸಿದ್ಧ.
ಕೈ ಒಳಗಿನ ಢಮರನೇ ಡೊಳ್ಳಾಗೈತಿ.
ಹೌದಲ್ರಿಪ್ಪ.
ಯಾವನ ಮೈಯಾಗಿಂದು ಹೊಟ್ಟಿ ಹೊಡೆದು ಅವನ ಕಳ್ಳ ಹಿಂಗೇನಿಲ್ಲ ನಮ್ಮದು.
ಹೌದು ಹೌದು ಹೌದು.
ಸಾಕ್ಷಾತ್ ಶಿವನಿಂದನೇ ವರವು ಪಡ್ಕೊಂಡ ಈ ಧರಣಿ ಮ್ಯಾಗ ಬಂದದ. ಮತ್ತ ಇನ್ನೊಂದು ಹೇಳಿದ್ರ ಬಾಯಿ.
ಏನತ್ರಿ ಸರ?